ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಷ್ಟು ನೀರು ವೇಸ್ಟ್ ಆಗಿ ಹೋಗ್ತಾ ಇದೆ ಅಂತ.
ಕೇಳಿದ್ರೇ ಭಯ ಆಗುತ್ತೆ. ಚಿಕ್ಕ ಪಾಪು 1 ಗಂಟೆ ಮುಂಚೆ ಇದ್ದಿದ್ದು, ಇವಾಗಿಲ್ಲ ಅಂತ.
Hi, hello, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೆ. ಇವತ್ತು ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಟೊಮೊಟೊ ಬಾತ್ ಮಾಡ್ತಾ ಇದ್ದೀನಿ. ಇಬ್ಬರು ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳಿದರು, ಹಾಗಾಗಿ ಎಲ್ರಿಗೂ ಸೇರಿಸಿ ತಿಂಡಿ ಮಾಡ್ತಾ ಇದ್ದೀನಿ. ಕುಕ್ಕರ್ಗೆ ಯಾವ ರೀತಿಯಾಗಿ ಮಾಡಿದೆ ಅಂತ ಪಟ ಪಟ ಅಂತ ಒಂದು ಸಲ ಹೇಳ್ಬಿಡ್ತೀನಿ. ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ, ಜೀರಿಗೆ, 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಚಕ್ಕೆ, ಲವಂಗ, ಕಾಳುಮೆಣಸು, ಹಾಗೆ ಒಂದು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಯಾವುದನ್ನು ಮಸಾಲೆ ಏನೂ ರುಬ್ತಾ ಇಲ್ಲ, ಹಾಗೇ ಮಾಡ್ತಾಯಿದ್ದೀನಿ. ಬೇಗನೆ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಟೊಮೊಟೊ ಹಾಕಿ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಅದಕ್ಕೆ ನೆನೆಸಿಟ್ಟಿರುವಂತಹ ಬಟಾಣಿ ಕೂಡ ಆ್ಯಡ್ ಮಾಡಿದ್ದೀನಿ. ಹಸಿ ಬಟಾಣಿ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಈಗ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ, ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿದರೆ ಬೇಗನೆ ಬೆಂದೋಗುತ್ತೆ. ನಾನು ಇಲ್ಲಿ ಉಪ್ಪು ಹಾಕಿದ್ದೀನಿ. ಅದಕ್ಕೆ ಇವಾಗ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ತುಪ್ಪದ ಪುಡಿ ಹಾಕ್ತಾಯಿದ್ದೀನಿ. 1 ಸ್ಪೂನ್ ಧನಿಯಾ ಪುಡಿ. ನಾನಿಲ್ಲಿ ಮೆಣಸಿನ್ಕಾಯಿ ಹಾಕಿಲ್ಲ, ಅದ್ರ ಬದಲು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಬೇಕಾದರೆ ಮೆಣಸಿನ್ಕಾಯಿ ಆ್ಯಡ್ ಮಾಡ್ಬೋದು. ಖಾರ ಪುಡಿ ಹಾಕಿದ್ರೆ ಟೊಮೊಟೊ ಬಾತ್ಗೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋದು. ಅದೊಂದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ನಂತರ ಅದಕ್ಕೆ ನೀರು ಹಾಕ್ಕೊಂಡಿದ್ದೀನಿ. 1 ಕಪ್ ಅಕ್ಕಿಗೆ 2 ಕಪ್ ನೀರು ಥರ ಹಾಕ್ಕೊಂಡಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿರೋದು. ಇವಾಗ ನೀರು ಚೆನ್ನಾಗಿ ಕಾದ್ಮೇಲೆ ಅಕ್ಕಿನ ತೊಳೆದ್ಬಿಟ್ಟು ಹಾಕಿದ್ದೀನಿ. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಕಾಯಿ ತುರಿ ಹಾಕಿ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಟೊಮೊಟೊ ಬಾತ್ ರೆಡಿ ಆಗುತ್ತೆ. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಟೊಮೊಟೊ ಬಾತ್ ಎಲ್ಲ ರೆಡಿ ಆಯಿತು. ಮಸಾಲೆ ಎಲ್ಲ ಮೇಲ್ಗಡೆ ಕೂತಿರುತ್ತೆ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋದು. ಇದ್ರ ಜೊತೆಗೆ ಶೇಂಗಾ ಚಟ್ನಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಂತಂದರೆ ಇವತ್ತು ತೋಟದಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ, ಅಂದರೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೆಲ್ಲಿಕಾಯಿ ಎಣ್ಣೆ ಯಾವ ರೀತಿ ರೆಡಿ ಮಾಡ್ತೀನಿ ಅಂತ ತೋರಿಸಿದ್ದೆ. ಎಣ್ಣೆ ಹಚ್ಕೊಂಡು ಚೆಂದ ಮಸಾಜ್ ಮಾಡ್ಕೊಂಡು ತಲೆ ಬಾಚ್ಕೊಂಡ್ರೆ ಹೇಗಿರುತ್ತೆ ಅಂದರೆ, ಅಬ್ಬಾ, ಎಷ್ಟೇ ಟಯರ್ಡ್ ಅಂತ ಅನಿಸಿದ್ರು ಒಂಥರ ರಿಲ್ಯಾಕ್ಸ್ ಅನ್ನಿಸ್ತಾ ಇರುತ್ತೆ. ಇದೇನು ತಲೆ ಮೇಲೆ ಬಟ್ಟೆ ಅಂದರೆ ಈಗ ತಾನೇ ಬಂದೆ, ಅಷ್ಟೊಂದೇನು ಬಿಸಿಲಿಲ್ಲ. ಸ್ಕಿನ್ಗೆ ಹಾಳಾಗಬಾರ್ದು ಅಂತ ಅಂದ್ಕೊಂಡು ಬಟ್ಟೆ ಹಾಕ್ಕೊಂಡು ಬಂದೆ. ಎಲ್ಲ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಬಂದಿದ್ದೀನಿ. ಇವತ್ತು ಸ್ಯಾಟರ್ಡೆ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. 2 ದಿನದಿಂದ ವ್ಲಾಗ್ ಹಾಕಿಲ್ಲ, ಹಾಕೋದಕ್ಕೇ ಆಗಿರಲಿಲ್ಲ. ಮತ್ತೆ ಮತ್ತೆ ವ್ಲಾಗ್ ಮಾಡಿಲ್ಲ ಅಂತಂದರೆ ತುಂಬ ಗ್ಯಾಪ್ ಆಗುತ್ತೆ ಅಂತ ಅಂದ್ಕೊಂಡು ವ್ಲಾಗನ್ನು ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವಾಗ ತಾನೇ ತೋಟಕ್ಕೆ ಬಂದೆ. ಮಳೆ ಬಂದರೆ ಹೇಗಿರುತ್ತೆ ಅಂತ ಅಂದರೆ ಕಂಟಿನ್ಯೂಯಸ್ ಮಳೆ ಬರ್ತಾನೆ ಇರುತ್ತೆ, ಹೋದರೆ ಹೋಗೇ ಬಿಡುತ್ತೆ. 15 ದಿನ ಮಳೆ ಹಿಡ್ಕೊಳ್ತು, ಔಷಧಿ ಹೊಡೆಯೋದಕ್ಕಾಗಲಿ ಏನು ಕೆಲಸ ಮಾಡೋಕ್ಕೂ ಬಿಟ್ಟಿಲ್ಲ ಅಂತಲೇ ಹೇಳ್ಬೋದು. ಆದರೆ ಈಗ ಮಳೆ ಹೋದ್ಮೇಲೆ ಮತ್ತೆ ಮಳೆ ಬಂದೇ ಇಲ್ಲ.
ನೀರು ಬಿಟ್ಟಿದ್ದಾರೆ, ಅದೆಲ್ಲ ನೀರೆಲ್ಲ ಎಲ್ಲೋ ಪೈಪ್ ಹೊಡ್ಕೊಂಡು ನೀರು ಹೋಗ್ತಾ ಇದೆ. ನಮ್ದು ಆಚೆಗೆ ವೇಸ್ಟಾಗಿ ಹೋಗ್ತಾ ಇದೆ. ನಂಗೆ ನೀರೆಲ್ಲ ನೋಡೋಕೆ ಬರಲ್ಲ, ಅವರೇ ಬರಬೇಕು. ನೋಡ್ಬೋದು ಎಷ್ಟು ನೀರು ವೇಸ್ಟಾಗಿ ಹೋಗ್ತಾ ಇದೆ ಅಂತ. ನಮ್ಮ ತೋಟದ್ದು ಶುಂಠಿಗೆ ಅಂತ ಜೆಟ್ ಹಾಕಿ ನೀರು ಹಾರೋದಕ್ಕೆ ಬಿಟ್ಟಿದ್ದಾರೆ, ಅದು ಎಲ್ಲ ವೇಸ್ಟ್ ಆಗಿ ಹೋಗ್ತಾ ಇದೆ. ಕಾಣಿಸ್ತದೆ ಅಂತ ಅಂದ್ಕೊಳ್ತೀನಿ. ಶುಂಠಿ ಕಳೆ ಕಿತ್ತಿದ್ವಿ ನಾವೇ, ಒಂದು ರೌಂಡ್ ಕಿತ್ತು ಮುಗ್ದಿದೆ, ಎರಡನೇ ರೌಂಡ್ ಕಿತ್ತು ಮತ್ತೆ ಗೊಬ್ಬರ ಒಂದು ಸಲ ಕಿತ್ತು ಗೊಬ್ಬರ ಹಾಕಿ ಆಗಿದೆ, ಇನ್ನೊಂದು ಸಲ ಕಿತ್ತು ಗೊಬ್ಬರ ಹಾಕಿ ಮಣ್ಣು ಹಾಕಿಸ್ಬೇಕು. ಬೇರೆ ಎಲ್ಲೂ ಅಷ್ಟು ಕಳೆ ಇಲ್ಲ ನೋಡ್ಬೋದು. ಇಲ್ಲಿ ಯಾವಾಗಲೂ ನೀರು ನಿಂತ್ಕೊಳ್ಳುತ್ತೆ ಅಂತ ಅನಿಸುತ್ತೆ. ನೋಡಿ ಇಷ್ಟು ಜಾಗ ಎಷ್ಟಿದೆ ಕಳೆ ಅಂತ ಹೇಗೆ ಕಾಣಿಸ್ತಾ ಇದೆ. ಈ ಥರ ಒಂದೊಂದು ಲೈನ್ ಇದ್ಬಿಟ್ರೆ ಮುಗೀತು, ಮುಂದಕ್ಕೆ ಹೋಗೋಕ್ಕೇನೆ ಬಿಡಲ್ಲ, ಎಲ್ಲ ಟೈಮ್ ಇದೇ ತೊಗೊಳತ್ತೆ. ಇಲ್ಲೆಲ್ಲ ನೋಡ್ಬೋದು, ಇಲ್ಲ ಅಷ್ಟು ಮಾತ್ರ ತುಂಬಿ <laughs> ನಿಂತ್ಬಿಟ್ಟಿದೆ.
ಇತ್ತೀಚೆಗೆ ನಾನು ಪೀಸ್ಫುಲ್ ಹಳ್ಳಿ ಲೈಫ್ ಅಂತ ಸೀರೀಸ್ ಥರ ಮಾಡ್ತಾಯಿದ್ದೀನಿ. ಯಾವ ರೀತಿ ದಿನಗಳು ಹೋಗ್ತಾ ಇದೆ ಅಂತ ಅದು ಕೆಲವ್ರಿಗೆ ತುಂಬಾ ಇಷ್ಟ ಆಗ್ತಾ ಇದೆ. ನಾನು ಕೇಳಿದ್ದೆ ವ್ಲಾಗಲ್ಲಿ, ಕಮೆಂಟಲ್ಲಿ ತಿಳಿಸಿ ನೀವು, ನಿಮಗೆ ಮನೆದು ಕಂಟೆಂಟ್ ಇರೋದು ಜಾಸ್ತಿ ವ್ಲಾಗ್ ಬಂದರೆ ಇಷ್ಟ ಆಗುತ್ತಾ ಅಥವಾ ತೋಟದ ಇಷ್ಟ ಆಗುತ್ತಾ ಅಂತ. ಅದಕ್ಕೆ ಜಾಸ್ತಿ ನನಗೆ ಕಮೆಂಟ್ಸಲ್ಲಿ ರಿಪ್ಲೈ ಬಂದಿದ್ದೇನೆ, ತೋಟದ ಇಷ್ಟ ಆಗುತ್ತೆ ಅಂತ, ಏನು ಕೆಲಸ ನಡೀತಾ ಇದೆ, ಏನಾಗ್ತಾ ಇದೆ ಅಂತ ಸ್ವಲ್ಪ ಸ್ವಲ್ಪ ಆದ್ರೂ ಅಪ್ಡೇಟ್ ಕೊಡ್ತಾ ಇದ್ದೀನಿ, ಏನೆಲ್ಲ ನಡೀತಾ ಇದೆ ಅಂತ. ಆಗಲೂ ಬಳ್ಳಿ ನೋಡ್ಬೋದು, ಇದ್ರದ್ದು ತೋರಿಸಿದ್ದೀನಿ ನಾನು. ದಡಿ ನೋಡೋದಾಗಿರ್ಬೋದು, ತಂತಿ ಬಿಡೋದಾಗಿರ್ಬೋದು, ಜೊತೆಗೆ ಕಳೆ ಕೀಳೋದಾಗಿರ್ಬೋದು, ಈ ರೀತಿ ಆಗ್ಲು ಗಿಡಕ್ಕೆ ಸಂಬಂಧಪಟ್ಟ ಕೆಲಸಗಳನ್ನು ತೋರಿಸಿದ್ದೆ ನಾನು ಹಿಂದಿನ ವ್ಲಾಗಲ್ಲಿ. ನನ್ನ ವ್ಲಾಗನ್ನು ರೆಗ್ಯುಲರಾಗಿ ನೋಡ್ತಾ ಬಂದಿದ್ದರೆ ಗೊತ್ತಿರುತ್ತೆ ಅವರಿಗೆ ಯಾವ ರೀತಿಯಾಗಿತ್ತು, ಯಾವ ರೀತಿಯಾಗಿ ಚೇಂಜ್ ಮಾಡಿದ್ವಿ ಅಂತ. ಈಗ ನೋಡ್ಬೋದು ನಮ್ಮ ಆಗ್ಲು ಬಳ್ಳಿ ಇಷ್ಟು ದೊಡ್ಡದಾಗಿದೆ. ಜಾಸ್ತಿ ಯಾವುದನ್ನು ನಾವು ಹಾಕಿಲ್ಲ, ಜಾಸ್ತಿ ಹಾಕಿದರೆ ಮೇಂಟೈನ್ ಮಾಡೋದು ಕೂಡ ಕಷ್ಟ. ಹಾಗೆಯೇ ವರ್ಕರ್ಸ್ಗೆ ಕೊಟ್ಟು ಕೆಲಸ ಮಾಡಿಸ್ತೀವಿ ಅಂತಂದರೆ ಅರ್ಧ ದುಡ್ಡು ಅವರಿಗೇ ಜಾಸ್ತಿನೇ ಹೋಗುತ್ತೆ ಅಂತಲೇ ಹೇಳ್ಬಹುದು. ರೇಟ್ ಸಿಕ್ಕಿದರೆ ಪರವಾಗಿಲ್ಲ, ಇಲ್ಲ ಅಂತಂದರೆ ಅವ್ರಿಗೇ ಪೂರ್ತಿ ಹೋಗ್ಬಿಡುತ್ತೆ. ಮೇನ್ ಕೆಲಸಕ್ಕೆ ಎಷ್ಟು ಬೇಕೋ ಅಷ್ಟು ಕರ್ಕೊಳ್ಳೋದು, ಮಾಮೂಲಿ ಕೆಲಸಗಳನ್ನು ನಾವೇನೇ ಮಾಡೋದು.
ಅದು ನೋಡೋಕ್ಕೆ ಒಂಥರ ಖುಷಿ ಅನ್ಸುತ್ತಲ್ವ, ಹೂವು ಸಣ್ಣ ಈಚಾಗಿರೋದು, ನಂತರ ಸ್ವಲ್ಪ ದಪ್ಪ ಆಗೋದು ಕಾಯಿ, ಮತ್ತು ನಂತರ ಆಗೋದು, ಅದನ್ನು ಕೀಳೋದು, ಮತ್ತು ಅದು ಹೂವು ಆಗೋದು, ಆ ಪ್ರೋಸೆಸ್ ನೋಡೋಕ್ಕೆ ಒಂಥರ ಚಂದ ಅಂತ ಅನಿಸುತ್ತೆ. ನೀವು ಸ್ಟಾರ್ಟಿಂಗ್ ನೋಡಿದರೆ ಬಳ್ಳಿ ಎಲ್ಲ ಪೂರ್ತಿ ನೆಲದಲ್ಲೇ ಇದೆ. ಅದನ್ನು ಅಪ್ಸೋದು ಅಂದರೆ ಈ ರೀತಿಯಾಗಿ ಸುತ್ತಿದರೆ ತಂತಿಗೆ ಅದು ಪೂರ್ತಿ ಜಾಗ ಕ್ಲಿಯರ್ ಆಗುತ್ತೆ. ಆ ತಂತಿಗೆ ಅಪ್ಕೊಳ್ಳೋದಕ್ಕೆ ಅದು ಸರಿ ಹೋಗುತ್ತೆ. ಒಂದು ಸಲ ಈ ಥರ ಸಪೋರ್ಟೇ ಕೊಟ್ಟರೆ ಸಾಕು, ನೆಕ್ಸ್ಟ್ ಅದೇ ಅಪ್ಕೊಂಡು ಅಪ್ಕೊಂಡು ಹೋಗುತ್ತೆ. ಅಲ್ಲಿ ಕೆಲಸ ಎಲ್ಲ ಮುಗಿಸಿ ಇವಾಗ ಮನೆಗೆ ಬಂದು ಅಡುಗೆ ಮಾಡ್ತಾಯಿದ್ದೀನಿ. ಮಜ್ಜಿಗೆ ಸಾಂಬಾರು ಮಾಡಿ, ರೈಸ್ ಮಾಡಿ, ಮುದ್ದೆ ಮಾಡ್ತಾಯಿದ್ದೀನಿ. ಊಟ ಅಂತೂ ಸೂಪರಾಗಿರುತ್ತೆ, ಸಿಂಪಲ್ಲಾಗಿದ್ರೂ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಂಚ್ಕೊಳ್ಳೋದಕ್ಕೇನು ಇರೋದಿಲ್ಲ ಅಲ್ವಾ, ಹಾಗಾಗಿ ಕಾಳನ್ನು ಹುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಹಪ್ಳ ಅಥವಾ ಸಂಡಿಗೆ ಕರೆದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಸಾಂಬಾರು ಕ್ವಿಕ್ಕಾಗಾದ್ರೂ ಕೂಡ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಎಲ್ರಿಗೂ ಕೂಡ ಇಷ್ಟ, ಹಾಗಾಗಿ ಇದನ್ನು ಮಾಡ್ತೀನಿ.
ಬಂಗಾರಿ ಏನು ನೋಡ್ತೈತೆ ಬಂಗಾರಿ? ಚಿಂಟು ಚಿಂಟು ಒಂದಿದ್ರೆ ಏನು ಬೇಡ. ಅಕ್ಕ ಎಲ್ಲಿ?
ಹಾಂ, ತಡಿ, ವಾಲ್ಯೂಮ್ ಕಮ್ಮಿ ಕೊಡ್ತೀನಿ. ಅಕ್ಕ ಇಲ್ಲಿ ಹೇಳು.
ಅಕ್ಕ.
ಇಲ್ಲಿ ನೋಡು, ಒಂದು ನಿಮಿಷ ನೋಡಿ ಇಲ್ಲಿ. ಚಿಂಟು ನೋಡುವಂತೆ ನನ್ನ ನೋಡು. ಲಡ್ಡುಗೆ ನೆನ್ನೆಯಿಂದ ಜ್ವರ ಬಂದ್ಬಿಟ್ಟಿದೆ. ನಿನ್ನೆ ಮಧ್ಯಾಹ್ನ ಕೆಮ್ತಾ ಇದ್ಲು, ಸಂಜೆ ಅಷ್ಟರಲ್ಲಿ ಫುಲ್ ಜ್ವರ. ಸಿರಪ್ ಎರಡನ್ನೂ ಹಾಕಿದ್ದೀನಿ, ಕೆಮ್ಮಿಂದು ಮತ್ತು ಜ್ವರದ್ದು. ಈಗ ಹೆಂಗಿದೆ ಮಗನೇ? ಜ್ವರ ಬಿಡ್ತಾ? ಹಾಂ, ಇವತ್ತಂತೂ ಮಾತಿಲ್ಲ, ಆಟ ಇಲ್ಲ, ಏನಿಲ್ಲ, ಫುಲ್ ಸೈಲೆಂಟ್ ಆಗಿಬಿಟ್ಟಿದ್ದಾಳೆ. ಏನು ಕುಡ್ದೆ? ಹಾಂ, ಏನು ಕುಡ್ದವ? ಬೂಸ್ಟ್.
ಬೂಸಲ್ಲ, ಟೀ.
ಟೀ ಕೊಡಲ್ಲ ಮಗನೇ ನಿಂಗೆ, ಏನು ಸುಳ್ಳು ಹೇಳ್ತೀಯ?
ಅಪ್ಪ ಟೀ ಕೊಟ್ಟು.
ಟೀ ಮಾಡೋದೇ ಇಲ್ಲ, ಟೀ ಅಲ್ಲ, ಕಾಫಿ ಇವತ್ತು ಮಾಡಿರೋದು. ಹ್ಞೂ.
Coffee.
Coffee, Boost.
Coffee.
Coffee ಕುಡ್ದ ಇವತ್ತು? ಏನಂತಂದರೆ ಕರೆಕ್ಟು ಇವಾಗ ಸಂಜೆ ಕೊಟ್ಟಿರೋದು ಬೂಸ್ಟ್ ಅಲ್ಲ, ಕಾಫಿ. ನಾನಾದರೆ ಬೂಸ್ಟ್ ಕೊಡಲ್ಲ ಅಂತ ಅವ್ರ ಅಪ್ಪನ ಅಲ್ಲ, ಕಾಫಿ ಕೊಡಲ್ಲ ಅಂತ ಅವ್ರ ಅಪ್ಪನ ಕೈಲಿ ಕಾಫಿ ಇಸ್ಕೊಂಡು ಕುಡ್ದಿರೋದು.
ಅದು.
ಹೌದು, ಜ್ವರ ಬಂದಿತ್ತೆ ಪಾಪ ಹೋಗ್ಲಿ ಅಂತ ಕೊಟ್ಟಿರೋದು, ಇನ್ನು ಕೊಡಲ್ಲ ನಿಂಗೆ. Good evening. ಈಗ ಸಂಜೆ 7:30 ಆಗಿದೆ. ಅಲ್ಲೇ ಲಡ್ಡು ಒಬ್ಬಳೇ ಟಿವಿ ನೋಡ್ಕೊಂಡು ಆಟ ಆಡ್ತಾ ಇದ್ಲು. ನಂಗೊಂದು ಸ್ವಲ್ಪ ಕೆಲಸ ಇತ್ತು. ಲಡ್ಡುಗೆ ದೋಸೆ ಬೇಕಂತೆ, ಹಾಗಾಗಿ ದೋಸೆ ಹಿಟ್ಟು ರೆಡಿ ಮಾಡಿ ಸ್ವಲ್ಪ ಪಾತ್ರೆ ತೊಳೆಯೋದಿತ್ತು. ಸ್ವಲ್ಪ ಇನ್ನೂ ಜಾಸ್ತಿನೇ ಇದೆ, ತೊಳೆಯೋಕ್ಕೆಲ್ಲ ಆಚೆಲಿಟ್ಟು ಬಂದಿದ್ದೆ. ನಾನು ಸಂಜೆ ಮೇಲಷ್ಟು ವೀಡಿಯೋ ಏನು ಮಾಡೋದಿಲ್ಲ, ಕ್ಲಾರಿಟಿ ಕಡಿಮೆ ಇರುತ್ತೆ ಅಂತ. ಇವತ್ತು ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾಳೆ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನಾಗಿದ್ದೆ. ಪಾತ್ರೆ ತೊಳೆಯೋದಿದೆ, ಸ್ವಲ್ಪ ಇನ್ನೂ ಜಾಸ್ತಿನೇ ಇದೆ ಆಚೆಲೆ, ಹಾಗೆ ಇಟ್ಟು ಬಂದಿದ್ದೀನಿ. ಏನಂತಂದರೆ ಐದನೇ ಕ್ಲಾಸ್ ಹುಡುಗಿ, ಫಿಫ್ತ್ ಸ್ಟ್ಯಾಂಡರ್ಡ್ ಓದ್ತಿರುವಂಥ ಹುಡುಗಿ ಪೆನ್ ಕ್ಯಾಪ್ ಬರುತ್ತಲ್ಲ, ಪೆನ್ ಕ್ಯಾಪನ್ನು ಬಾಯಿಗೆ ಹಾಕ್ಕೊಂಡು ಮಿಸ್ಸಾಗಿ ನುಂಗ್ಬಿಟ್ಟಿದ್ದಾಳೆ. 1 ಅವರ್ ಅಷ್ಟರಲ್ಲೆಲ್ಲ ಜೀವ ಹೋಯ್ತಂತೆ. ಅಯ್ಯೋ, ನಂಗೆ ಕೇಳಿ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಇಬ್ಬರೇ ಹೆಣ್ಮಕ್ಳಂತೆ, ಮಕ್ಕಳಂದರೆ ಎಲ್ಲರಿಗೂ ಮಕ್ಕಳೇ ಅಲ್ವಾ, ಬೇಜಾರಾಗುತ್ತೆ. ಯಾರೆಲ್ಲ ಮನೇಲಿ ಪುಟಾಣಿ ಮಕ್ಕಳಿದ್ದಾರೆ, ಅದು 5ನೇ ಕ್ಲಾಸ್ ಹುಡುಗಿ ಅಂತಂದರೆ 10ರಿಂದ 11 ವರ್ಷ ಆಗಿರುತ್ತೆ, ಚಿಕ್ಕ ಪಾಪು ಏನಲ್ಲ, ಆದ್ರೂ ಗೊತ್ತಿಲ್ಲದೆ ಮಿಸ್ ಆಗಿ ಹಾಕೊಂಡ್ಬಿಟ್ಟಿದೆ. ಇನ್ನು ಸಣ್ಣ ಮಕ್ಳ ಗತಿ ಏನಲ್ವಾ, ಅವರಿಗೆ ಪೆನ್ನು ಮತ್ತು ಏನಾದರೂ ಕೊಡೋದಕ್ಕಿಂತ ಮುಂಚೆ ಅವ್ರ ಅಕ್ಕಪಕ್ಕ ಏನಿದೆ ಅಂತ ಗಮನ ಇರಲಿ. ಕೇಳಿದ್ರೇ ಭಯ ಆಗುತ್ತೆ. ಗಂಟೆ ಮುಂಚೆ ಇದ್ದಿದ್ದು ಇವಾಗಿಲ್ಲ ಅಂತಂದರೆ ಎಷ್ಟು ಬೇಜಾರಾಗುತ್ತಲ್ವ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಮನೇಲಿ ಪುಟಾಣಿ ಮಕ್ಳಿರ್ತಾರಲ್ವ, ಒಂದು ಸ್ವಲ್ಪ ಗಮನ ಇರಲಿ ಅಂತ ಅಷ್ಟೇ. ಎಷ್ಟೇ ಕೇರ್ಫುಲ್ಲಾಗಿ ನೋಡ್ಕೊಂಡ್ರು ಈ ಥರ ಹತಾಚುರ್ಯವಾಗಿ ಆಗೋಗುತ್ತೆ. 5ನೇ ಕ್ಲಾಸ್ ಮಗು ಅಂದರೆ ಪೂರ್ತಿ ಏನು ಚಿಕ್ಕದಲ್ಲ, ಅದರದ್ದೇ ಆದಂಥ ಸ್ವಲ್ಪ ಜ್ಞಾನ ಆದ್ರೂ ಇರುತ್ತೆ. ಅದು ಹೇಗೆ ಮಿಸ್ಸಾಗಿ ಹಾಕೊಳ್ತು ಅಂತ ಗೊತ್ತಿಲ್ಲ. ಇವತ್ತಿನ ಈ ಪುಟಾಣಿ ವ್ಲಾಗನ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.